ಕಬಾಬು ಬೆಚ್ಚ ಬೆಚ್ಚ ಉಂಡು. ಹಾಯ್, ಹಲೋ, ನಮಸ್ತೆ. karavali kitchen & vlog YouTube ಚಾನಲ್ಗೆ ಮಾತೆರ್ಗ್ಲ ಸ್ವಾಗತ. ಯಾನ್ ಪಿದಾಡ್ದೆ, ನನ್ನ ಮಗೆ ಶಾಲೆ ಬಿದಾಡ್ದೆ. ನನ್ನ ಮಗನಿಗೆ ಗೊತ್ತಿಲ್ಲ ಮೀಟಿಂಗ್ ಅಂತೇಳಿ. ನಾನು ಹೋಗ್ತಾ ಇದ್ದೇನೆ ಮೀಟಿಂಗಿಗೆ ಅಂತ ಹೇಳಿ ಅವನನ್ನು ಶಾಲೆಗೆ ಕಳಿಸ್ತಾ ಇದ್ದೇವೆ. ಹಾಗೆ ಯಾ ಮೀಟಿಂಗ್ ಬಾಬಾ ಅಂಜದ್ ಪಾಪ. ಎಂಕ್ ಹಸ್ಬೆಂಡ್ ಹೆಲ್ಪ್ ಮಲ್ತೇರು, ಸೀರೆ ಬರ ತುತ್ತಾರೆ. ಎಂಕ್ ಪಟ್ಟಿ ಪಾಡ್ದಲ್ಲ, ಸೀರೆ ತುತ್ತಾರೆ, ಸೀರೆ ತುತ್ತೇರ್ ನಾಯಿಜಿ ದಾಯ ಪಂಡ ನೈಲ ನಾಡಲ ತುತ್ತೊಲಿ, ಒಂದು ಹಾರ್ಡ್ ಸೀರೆ. ಅಂಚ ಅದು ಎಂಕ್ ಕರೆಕ್ಟ್ ಇತ್ತಲ್ಲ ಸಮಾಯಿಜಿ ಎಂಕ್ ಕರೆಕ್ಟ್. ಆ ವಾರೆ ಅತ್ತಿಗೆನೆ ಪಿದಣ್ಣಗಾಯ್ ತುತ್ತಡ ಸರಿ ಆಪುಂಡು, ಎಂಕ್ ಅವು ಪಟ್ಟಿ ಬತ್ತದ್ಲ ಸರಿ ಆಪುಜಿ. ಓಕೆ, ಯಾನ್ ಪಿದಡೋದಿಲ್ಲ. ತುಕ ಬೀಚ್ ರೋಡುಡು ಅಕ್ಕ ಅಮ್ಮ ಪೂರ ಬರ್ಪೆ ಬಂತೀರು. ಯಾನ್ ತಿಕ್ವೆ ಗಹನ್. ಅಪ್ಪ ಕೋಲರ್ ಸರಿ ಮಲ್ಪ್ಲೆ ಮಗ, ಕೋಲರ್ ಸರಿ ಮಲ್ಪ್ಲೆ. ಹಾ ಅಪ್ಪ, ಬ್ಯಾಗ್ ಅರ್ಧ ಮುಟ್ಟ ಬೀರ ಪೋಯಿನ ನಾ ಬ್ಯಾಗ್ ಪೂರ ಇಲ್ಲಲ್ಲಿ. ಖಾಲಿ ಬತ್ತು ಕುಲ್ದೆ. ಯಾನ್ ಅಮಸರಡುಲ್ಲ ಅರೈ ತುಂಬ ಅಮಸರಡುಲ್ಲ ಅರೆ ಬಾಡಿಗೆ ಉಂಡಿತ್ತೆ ಕೂಡ ಕೀದೆ ಕೂಡ ಉಲೇ ಬೋಡು. ಬೆಳ್ಮನ್ ಹಿಡ್ದು ಬೆದ್ರಡ್ ಕುಲ್ಯೆ, ಬಟ್ ಬೆಳ್ಮಂಡ್ ಬಸ್ಡ್ ಕುಲ್ದಿನ ಅವೇ ಬೀಚ್ ರೋಡ್ ಪೋಪುಂಡು. ಬಟ್ ಯಾನ್ ಐಟ್ ದುಂಬು ಬೇಗ ಎತ್ತುಲಿ ಪಂದ್ ಬೆದ್ರಡ್ ಜತ್ತೆ. ಬಟ್ ಬೆದ್ರಡ್ ಜಪ್ಪುನಾಗ ಬಸ್ ಓಲ ಇಜ್ಜಾಂಡ್. ಯಾನ್ ಜಪ್ಪುನ ಜಪ್ಪುನಾಗ ಒಂಜಿ ಬಸ್ ಪಾಸ್ ಆಯಿನಾತ್ರಗೆ. ಅಂಚಾದ್ ಯಾನ್ ಪಿರ ಅವೇ ಬಸ್ಡ್ ಕೂಡ ಬೆದ್ರಡ್ ಟು ಬೀಚ್ ರೋಡ್ ಕೂಡ ಟಿಕೆಟ್ ದೆತ್ತೆ ಯಾನ್. ಯಾನ್ ಮಸ್ತ್ ಹೋಪ್ ಇತ್ತುಂಡು ಎಂಕ್ ಬೀಚ್ ರೋಡ್ ಪೋದು ಅಮ್ಮ ತಿಕ್ಕುವೆರ್, ಅಕ್ಕ ಇಪ್ಪೊಲು, ಮೆಗ್ದಿ ತಿಕ್ಕುವಲ್ ಅಂದ್. ಬಟ್ ಯಾನ್ ಏನಿಲ್ಲಗ ಓಲ ಇಜ್ಜಿ, ಅಕುಲು ನಲ್ಲ ರೀಚ್ ಆದಿಜ್ಜಾಂಡ್ ಬೀಚ್ ರೋಡ್. ಯಾನ್ ಬಂಟ್ವಾಳ ಬೈಪಾಸ್ ಜತ್ತೆ. ಜತ್ತುದು ಬೊಕ್ಕ ರಿಕ್ಷಾ ಪತ್ತೊಂದು ಇತ್ತೆ ಜಕ್ರಿ ಬೆಟ್ಟುಗು ರಿಕ್ಷಾಡ್ ಪೋವೊಂದುಲ್ಲೆ. ಅಲ್ಪರ್ದ್ ಯಾನ್ ಕೂಡ ಮೆಗ್ದಿ ಫೋನ್ ಮಲ್ತೆ, ಆಲ್ ಬರ್ಪಲ ಬಂದು. ಆಲ್ ನನ ಪಿದಡ್ದಿಜ್ಜೊಲ್ಗೆ. ಅಂಚಾದ್ ಯಾನ್ ಒರ್ತಿಯೇ ರಿಕ್ಷಾಡ್ ಜಕ್ರಿ ಬೆಟ್ಟುರ್ದು ಅಕ್ಲೆ ಇಲ್ಲಗ್ ರಿಕ್ಷಾಡ್ ಪೋಯೆ. ಸೊ ಯಾನ್ ರೀಚ್ ಆಯೆ. ಎಂಕ್ ಏರ್ ಪೂರ ತಿಕ್ಕುವೆರೆಂದು ಗೊತ್ತುಜ್ಜಿ, ತೂಕ ಯಾನ್ ಶೇರ್ ಮಲ್ಪೆ. ನಿಜವಾದ ಏರ್ಲ ಬೈಜ್ಜಿರ್. ಯಾನ್ ಸತ್ಯ ನಮ್ಮನೆ ಲೇಟ್ ಉಂದು, ಯಾನ್ ಯಾನೇ ಲೇಟ್ ಉಂದಿನಿಯೆ. ಬಟ್ ಏರ್ಲ ಇಜ್ಜಿ, ಸ್ಟಾರ್ಟ್ ಆತಿಜಿ ಕತೆ, ನನ ಸ್ಟಾರ್ಟ್ ಆವೊಡು. ಅಂಚ ಒರ್ತಿ ಮೆಗ್ದಿ ಬೈದೊಲು ಕಸಿನ್. ಅಂಚ ನನ ಕೆಲವರು ಉಲ್ಲೇರುಲ್ಲೈ ತೊಜ್ಪಾಯ ರ್ಯಾಂಡ ಯಾನ್ ತೊಜ್ಪಾವೆ ಜಿನಿಜ್ಜಿ ಪಂಡ ಕೆಲವರಿಗೆ ವೀಡಿಯೋ ಇಷ್ಟ ಇಪ್ಪುಜ, ಕೆಲವರಿಗೆ ವೀಡಿಯೋ ಇಷ್ಟ ಇಪ್ಪುಜಿ. ಅಂಚಾದ್ ಅಕಲ ಕೇನೋಡು ನಿಕ್ಲ ಒಂಜಿ ವೀಡಿಯೋ ಪಾಡೋಡ ಅಂದ್ ಯಾನ್. ಉಂದು ಇನಿ ಪೂಜೆ ಆಪುನ ಇಲ್ಲದ ಓನರ್. ಹಾಯ್ ಬಂದ್ಬಿಟ್ಟ. ಎಂಗ್ಲ ಮೋಕೆದ ಪುಟ್ಟ ಅಂದ್ ಮನ್ಪಿನ ಎಂಗುಲು ಪುದರ್ ನಿಕೇಶ್ ಅಂದ್.
ಏರುಲ್ಲೇರು ಪುಟ್ಟ ಮಲ್ಲ ಕಾಮಿಡಿ ಮ್ಯಾನ್ ನಾವು. ಬಾಯ್ ಬಾಯ್, ಆಯ್ತು ನಾಚಿಕೆ. ಓಕೆ, ಉಂದು ಎನ್ನ ಬೊಕ್ಕೊಂಜಿ ಪೊಪ್ಪನ ಮೆಗ್ದಿನ ಮಗಲ್. ಅಂಚ ಮಸ್ತ್ ಸುಮಾರು ಜನ ಇತ್ತೆರ್. ತುಲೆ ಉಂದು ಮಾಮಿನ ಮಗಲ್. ಮೊಕ್ಲ ಪೂರ ಯಾನ್ ಆಲ್ರೆಡಿ ಯಾನ್ ತೋಜ್ಪಾದೆ. ಭವ್ಯ, ಸುಪ್ರೀತಾ ಬೊಕ್ಕ ಅಲ್ಲೇನು ಮಾತ್ರ ತೋಜ್ಪಾದಿಜಿ. ಅಲ್ ಅಪರೂಪಕ್ಕೆ ಬರ್ಪಿನಿ, ಐಕೋಸ್ಕರ. ತುಲೆ ಅಮ್ಮನಕ್ಲ ಗ್ಯಾಂಗ್ ಬತ್ತುಂಡು. ಮೊಕ್ಲೊಟ್ಟಿಗೆ ಎಂಕುಲು ಬರೋಡೊಂದಿತ್ತೀನಿ, ಬಟ್ ಅಕುಲು ರೀಚ್ ಆವೊಂದಿಜ್ಜಾಂಡ್ ಬೀಚ್ ರೋಡುಗು. ಅಂಚಾದ್ ಯಾನ್ ಬಂಟ್ವಾಳ ಬೈಪಾಸ್ ಜತ್ತೆ. ತುಲೆ ಫಸ್ಟ್ ಬತ್ತಿನಾರ್ ಅಮ್ಮ, ಎಂಕ್ ಗೊತ್ತುಂಡು ನಿಕ್ಲೆಗ್. ನೀಲಿ ಸೀರೆದಾರ್ ಪೊಪ್ಪನ ಸೆಕೆಂಡ್ ಮೆಗ್ಯನ ಬುಡಿದಿ. ಅವ್ಲು ಕೆಂಪು ಸೀರೆ ಪಾಡ್ದಿನಾರ್ ಪೊಪ್ಪನ ಮೂಜಿನೆತ್ತ ಮೆಗ್ಯನ ಬೊಡಿದಿ ಚುಪ್ಪಿನಮ್ಮ. ಮೆಗ್ಗ ಅಕ್ಲ್ನೊಟ್ಟಿಗೆನೆ ಬತ್ತಲ್. ಮಾತೆರ್ಲ ಬೈದೆರ್, ಬಟ್ ಅಕ್ಲೆನ್ ಪೂರ ಶೇರ್ ಮಲ್ಪರೆ ಆಪುಜಿ, ದಾಯೆ ಪಂಡ ಕೆಲವು ವಿಸಿಟ್ ಉಲ್ಲೆರ್ ಅಕುಲು, ಐಕೋಸ್ಕರ. ಮುಲ್ಪ ಎನ್ನ ಮಾಮಿಂದು ಅಮ್ಮನ ಅಣ್ಣನ ಬೊಡೆದಿ ಭವ್ಯನ ಅಮ್ಮ. ಅಂಚ ಪೂಜೆ ಆವೊಂದುಂಡು ಮುಲ್ಪ. ಇನಿ ಪೂಜೆ ಮೊಕ್ಲಿಲ್ಲ ಆಪಿನಿ. ಅಂಚಾದ್ ಪುಟ್ಟನ ಅಕ್ಕ. ಉಂದು ಪೊಪ್ಪನ ಲಾಸ್ಟ್ ಮೆಗ್ದಿ. ಸೊ ಮಾತೆರ್ಲ ಕುಲ್ದ ಮುಲ್ಪ. ಒಂಜಿ ಫ್ಯಾಮಿಲಿ ಒಟ್ಟಿಗೆ ಸೇರ್ನಾಗ ಅವ್ಲು ಸುಮಾರು ಪಾತೆರ್ನ ಉಪ್ಪುಂಡು. ಅಂಚಾದ್ ಎಂಕಲ್ಲ ಊರ್ದ ಇಡೀ ಸುದ್ದಿ ಪಾತೆರೊಂದುಲ್ಲ. ಅಂಚಾದ್ ಖುಷಿ ಆವೊಂದುಂಡು. ಮಾತೆರ್ಲ ಒಟ್ಟಿಗೆ ಒಂಜಿ ಫಂಕ್ಷನ್ ಸೇರ್ನಾಗ ಖುಷಿ ಆಪುಂಡು ಮಾತೆರೆಗ್ಲ. ಗಂಟೆ ಆತಂಡ್ ಮಧ್ಯಾಹ್ನ ಒಂಜಿ ಒಂಜಿ ಪಂತೆದ ಒಣಸ್ ಆತಂಡ್. ಜೋರು ಬರ್ಸ. ಅಂಚಾದ್ ಎಂಕುಲು ಉಲಯಿ ಒಣಸ್ ಪ್ಲೇಟೆಡ್ ಮಲ್ತ. ಮಸ್ತ್ ಲಾಯ್ಕ್ ಇತ್ತುಂಡು ಒಣಸ್, ಅಮೃತ ಅಮೃತ ಇತ್ತಿಲಾಕ ಇತ್ತುಂಡು. ಮಸ್ತ್ ಖುಷಿ ಆಂಡ್. ಮಲ್ಲ ಮಲ್ಲ ಮಂಡೆ ಇನಿ ಕುಲ್ಲುವೆರ್ ಪಂಡ ಅಮ್ಮ, ಚುಪ್ಪಿನಮ್ಮ, ಭವ್ಯನಮ್ಮ ಅಕುಲು ಪೂರ ಕುಲ್ಲುವೆರ್. ಎಂಕುಲು ಪೂರ ಜೋಕುಲು ಪೂರ ಬತ್ತ. ನನ ಯಾನ್ ಇಲ್ಲ ಪೋತಿಕ್ವೆ. ಓಕೆ, ಇಲ್ಲಾಗ ಬತ್ತೆ. ಇತ್ತೆ ವ್ಲಾಗ್ ಸ್ಟಾರ್ಟ್ ಮಲ್ತೊಂದುಲ್ಲೆ. ಬಸ್ ಇಪ್ಪುನಗ ಎಂಕ್ ವ್ಲಾಗ್ ಸ್ಟಾರ್ಟ್ ಮಲ್ಪರೆ ಆಯ್ಜಿ. ಜೋರು ನಿದ್ರೆ ಪಂಡ ಸುಸ್ತಾತಂಡು, ಟಯರ್ಡ್ ಆತಂಡು ಫುಲ್ಲು. ಪೋರೆ 2 ಗಂಟೆ ಜರ್ನಿ, ಪಿರ ಬರೆ 2 ಗಂಟೆ ಜರ್ನಿ. ಅಂಚಾದ್ ಮಸ್ತ್ ಟಯರ್ಡ್ ಆತಂಡು.
ಅಂಚ ಖುಷಿ ಆಂಡ್, ಪೂಜೆ ಪೂರ ಎಡ್ಡೆ ರೀತಿಡ್ ಆಂಡ್. ಪೋನಗ ಇಂಕೊಂಜಿ ಬಸ್ಡ್ ಸಬ್ಸ್ಕ್ರೈಬರ್ ತಿಕ್ಕುದಿತ್ತೆರ್, ರಡ್ಡ್ ಮೂಜಿ ಜನ ಸಬ್ಸ್ಕ್ರೈಬರ್ ತಿಕ್ಕುದಿತ್ತೆರ್. ಬಟ್ ಒಂಜಿ ಸಬ್ಸ್ಕ್ರೈಬರ್ ಎನ್ನ ಕೈತಲ್ಲೇ ಬತ್ತ್ ಕುಲ್ಲಿಯೆರ್. ಆರೇ ನಾನು ಗೆಸ್ ಮಲ್ತೀನಿ ಇರು ಕರಾವಳಿ ಕಿಚನ್ದಾರ್ ಬಂದು. ಅಂಚ ಅದು ಎಡ್ಡೆ ಪಾತೆರಿಯೆರ್, ಪುದರ್ ನಿಧಿ ಪಂದ್. ಅಂಚ ಎಡ್ಡೆ ಪಾತೆರಿಯೆರ್. Thank you so much ಎಂಕ್ಲ ಇಂಚನೆ ಪ್ರೀತಿಗ್, ಇಂಚನೆ ಏಪಲ ಸಪೋರ್ಟ್ ಮಲ್ತೊಂದಿಪ್ಪುಲೆ. ಓಕೆ, ಅಲ್ತಿರ್ದು ಬತ್ತೆ, ಫುಲ್ಲು ಸುಸ್ತಾತಂಡು. ಬರ ನಾನು ನಾಲರೆಕ್ ಬೈದೆ. ಎನ್ನ ಹಸ್ಬೆಂಡ್ನ ರಿಕ್ಷಾದ ಕ್ಯೂ ಎದುರುಡಿತ್ತಂಡು. ಪಾಪ ಆರ್ ಬಾಲೆಗ್ ಬಾಲೆನ್ ಶಾಲೆಡ್ದು ಲೆತ್ತೊಂಬನ್ನಗಲ ಎದುರು ಕ್ಯೂ ಇಟ್ಟೆ ಇತ್ತನ್ಗೆ. ಅಂಚ ಐನ್ ಬುಡ್ದು ಪಾಪ ಬಾಲೆ ಲೆತ್ತೊಂಬ ಬರಿಯರ್ ಪೋಯೆರ್. ಯಾನ್ ಬಸ್ಸುಡು ತೂನಾಗ, ಯಾನ್ ಬೆಳ್ಮನ್ ಬತ್ತು ಬಸ್ಸುಡು ತೂನಾಗ ಎದುರು ಕ್ಯೂಟ್ ಉಲ್ಲೇರ್. ಯಾನ್ ಪಂಡೆ ಬರೋಡ್ಚಿ ಬರೋಡ್ಚಿ ಯಾನೇ ಬರ್ಪೆ ಅಂದ್. ಅಂಚ ಯಾನ್ ಆರ್ ಬಾಡಿಗೆ ಪೋಯಿನೇಟ ಯಾನ್ ಅವ್ಲೇ ಉಂತೆ. ದಾಯೆ ಪಂಡ ಹೆಂಗ್ ಗೊತ್ತುಂಡು ಒಂಜಿ ರಿಕ್ಷಾದಕ್ಲ ಬಂಗ ಹೆಂಗ್ ಗೊತ್ತುಂಡು. ದಾಯೆ ಪಂಡ ಅಕುಲು ಒಂಜಿ ಒಂಜಿ ಸ್ಟ್ಯಾಂಡರ್ಡ್ ಒಂಜಿ ನಲ್ಪ 50 ರಿಕ್ಷಾ ಇತ್ತಂಡ ಎದುರುರ್ದು ಪಿರ ರಿಕ್ಷಾ ಕ್ಯೂಟ್ ಬರಿಯರೆ ಮಸ್ತ್ ಪೊರ್ತು ತಾಗುಂಡು. ಅವು ಐತ ಬಂಗ ಅಕ್ಲೆಗೆ ಗೊತ್ತು. ಐಕೋಸ್ಕರ ಎದುರು ಕ್ಯೂಟ್ ಇತ್ತಂಡ ಅವು ಕುಡ ಪಿರ ಬರ್ರೆ ಮಸ್ತ್ ಪೊರ್ತು ತಾಗುಂಡು ಪಂದ್ ಯಾನ್ ಇರು ಬಾಡಿಗೆ ಪೋದು ಬಲ್ಲೇನು ಯಾನ್ ಕಡಪುಡೆ. ಆತ್ನೇಟ ಅವ್ಲೆ ಇತ್ತೆ. ಯಾನ್ 5 ಕಾಲಾಂಡ್ ಇಡ ಇಲ್ಲ ಬನ್ನಗ, ಇತ್ತೆ 5:30 ಗಂಟೆ. ಅಂಚ ಚಾ ಪರ್ತಿಜಿ, ಎನ್ನ ಬಾಲೆಗ್ಲ ಚಾ ಬೋಡ್ಗೆ. I biscuit ತಿಂದೆ, ಬಟ್ ಚಾ ನನ ಮಲ್ಪೊಡು. ಬೊಕ್ಕ ಆಗ ನುಪ್ಪು ಕೋಡೆದ ಒಂಚೂರು ಉಂಡು, ಐನ ಫ್ರಿಜ್ಜಿಡ್ ದೀತೆ ಕಾಂಡೆ ಹಾಳಾಪುಂಡು ಪಂದ್ ಬೆಚ್ಚ ನೀರು ಪಾಡೊಡು. ಕಜಿಪುಲು ಉಂಡು, ನುಂಗೆಲ್ ಸಾರು ಕೋಡೆ ಮಲ್ತಿತ್ತಿನ. ಕೆಲವರಿಗೆ ಯಾನ್ ಹೋಟೆಲ್ ಪೋಪುನು ಪಂಡ ಕೆಲವರು ಬಂಜಿ ಸೂ ಬರ್ಪುಂಡು. ಎನ್ನ ಕಾಸುಡು ಎಂಕ್ ತಿನ್ರೆಲ್ಲ ಉಂದು ಇಜ್ಜಿ, ಅವಕ ಉಂದು ಇಜ್ಜಿ ಪಂಡ ಏಪಲಾ ಕೋರಿ ತಿನ್ಪಲ್, ಏಪಲಾ ಮೀನು ತಿನ್ಪಲ್, ಬೊಕ ಎಂಚಿನ ಬೊಕ ದಾದ ತಿನ್ಪಿನ ಪಲ್ಲೆ. ತರಕಾರಿ ಯಾನ್ ತಿನ್ಪೆ, ತಿನ್ಪುಜಿಂದಿಜ್ಜಿ. ತರಕಾರಿ ಮಲ್ಪುನ ಎಂಕ್ ತೋಜಿಪಾವುಜಿ. ಯಾನ್ ಮೀನು ಕೋರಿ ಮಲ್ತನ ಮಾತ್ರ ತೋಜಿಪಾವು. ಅಂಚಾದ್ ಇನ್ನು ಹೋಟೆಲ್ಗೆ ಪೋಪುನ ಬೊರ್ಚಿ, ಐಕೋಸ್ಕರ ಯಾನ್ ನಾಲ್ ಮೀನು ದೀತೆ ಕೋಡೆ. ಎಂಕ್ ಗೊತ್ತುಂಡು ಇನಿ ಬತ್ತದ ಮಲ್ಪರೆ ಬಂಗ ಆಪುಂಡು ಪಂದ್. ಯಾನ್ ಕೋಡೆ ನುಂಗೆಲ್ ಸಾರು ಮಲ್ತಿದಿತ್ತೆ, ಅವೇ ಇತ್ತುಂಡು. ಬೊಕ್ಕ ಒಂಜಿ ನಾಲ್ ಮೀನು ಫ್ರಿಜ್ಡ್ ಉಂಡು. ಇತ್ತೆ ಐನೆ ಮಸಾಲೆ ಪಾಡ್ದಿಯೋಡು. ಮಸಾಲೆ ಅಂತ ಯಾನ್ ಕಡೆಪುಜಿ. ಇನಿ ಯಾನ್ ಬೋಂದಕ್ಲ ಕಂದೆ, ಪಿದಯಿ ಇಪ್ಪೊಡು ತೋಜೊಡು. ಬೋಂದಕ್ಲ ಫಿಶ್ ಮಸಾಲ ಕಂದೆ, ಐನೇ ಪಾಡ್ನು. ಟಯರ್ಡ್ ಆತನ್ ಫುಲ್ ಎಂಕ್. ಒಣಸು ಮಲ್ತ್ ಜೆಪ್ಪುನಡೆ ಮುಟ್ಟ ಆತಂಡು ಆತ್. ಪಾಪ ಹಸ್ಬೆಂಡ್ ಬತ್ತದ ಬೆಂದ್ರೆ ಸುವಾರೆ ಪಾಡಿಯೆರ್, ಎಂಕ್ ಸುಸ್ತಾತನ್ ಪಂದ್. ಓಕೆ, ಇತ್ತೆ ಫಸ್ಟ್ ಚಾ ದೀಕ. ಬೇತೆ ದಾಲ ಬೇಲೆಜಿ, ಕ್ಲೀನಿಂಗ್ ಪೂರ ದಾಲ ಇಜ್ಜಿ, ಅಲ್ಪ ಅಲ್ಪನೇ ಉಂಡು ಪೂರ ಇಪ್ಪಡ ಐಟೆ. ಎಂಕ್ ನನ ಎಲ್ಲೇನೆ ಸಾಧ್ಯ ಒಂಜಿ ನೈಟ್ ನಿದ್ರೆ ಬೂರುಂಡ ಬೊಕ ಎಲ್ಲ ಕರೆಕ್ಟ್ ಆಪುಂಡು. ಓಕೆ, ಯಾನ್ ಚಾ ಪರ್ದು ತಿಕ್ಕುವೆ. ಚಾ ಪರ್ದು ಮೀನುಗ್ ಮ್ಯಾರಿನೇಷನ್ ಪೂರ ಮಲ್ತಿಯೋಡು. ಓಕೆ, ಯಾನ್ ನಿಕ್ಲೆಗ್ ತಿಕ್ಕುವೆ. ಓಕೆ, ಹಸ್ಬೆಂಡ್ ಬರ್ಪೆರಿಗಿತ್ತೆ, ಬಾಡಿಗೆಡ್ ಉಲ್ಲೆರ್. ಅಂಚಾದ್ ನಮ್ಮ ಮೀನು ಕೈಪುಗ. ಬೊಕ ಬಾಲೆಗ್ ಮೀನು ಬುರ್ಚಿ ಬಂಡೆ, ಅಂಚಾದ್ ರಡ್ಡ್ ಪೀಸ್ ಕಬಾಬ್ ಕಂಡ್ರೆ ಬಂಡೆ. ಆಯ್ಗ್ ಕೋರಿ ಅಂತ ಇಷ್ಟ ಆತನ, ಕಬಾಬ್ ಇಷ್ಟ ಆತನ, ಅಂಚಾದ್ ಕಬಾಬ್ ಕಂಡ್ರೆ ಪಂಡೆ. ಆಯನೆ ಫೋನ್ ಮಲ್ತದು ಎಂಕ್ ಕಬಾಬ್ ಕಂದಲ್ಲೆ ಅಂತ. ಏಪಲ ಕೇನುಜಿ ಆಯಂಜ, ಅಂಚಾದ್ ಕನ್ಪೆ ಪಂಡೇರು. ಓಕೆ, ನನ್ನ ಮೀ ರಪ್ಪ ರಪ್ಪ ಮೀನು ಕಾಯ್ತದ. ಯಾನೊಂದು ಕಾವಲಿ ಕೈತೊಂದಿಜ್ಜಿ, ದಾಯೆ ಪಂಡ ಯಾನ್ ಐಕ್ ಮೀನುಗಂದೇ ಕಾವಲಿಗೆ ತೊಂದಿನಿ. ಬಟ್ ಎನ್ನ ಹಸ್ಬೆಂಡ್ ಬುರ್ಚ ಉಪ್ಪಡ್ ದೋಸೆ ಮಲ್ಪರೆ ಇಪ್ಪಡಂದು ಪಂಡೇರು. ಐಕೋಸ್ಕರ ಅವು ಅಂಚನೆ ದೀಪೆ. ಎಂಕಲ್ನ ಓಲ್ಡ್ ಕಾವಲಿ, ಓಲ್ಡ್ ಕಾವಲಿಡೆ ಕೈತೊಂದುಲ್ಲ ನಾನು. ಎಂಕಲ ಲೈಟರ್ ಪೋಂಡು ಸೂತೊಡಿಗೆನೆ ಗತಿ ಎಂಕ್ಲೆಗ್ ಎಂಕ್. ಓಕೆ, ಮೀನು ಪೂರ ಮೂಲೆ ದೀತೇನ. ಉಂದು ಮೀನು ಫುಲ್ ಸಾಫ್ಟ್ ಆತಂಡ. ಎಂಕ್ ಗೊತ್ತುಜ್ಜಿ ಉಂದು ಎಡ್ಡೆಂಡ. ಎಂಕ್ ಫ್ರಿಜ್ ದೀನ ಮೀನು ಏಪಲ ಮನದಾನಿಗೆ ಎಂಕ್ ಇಷ್ಟ ಆಪುಜಿ. ಐಕೋಸ್ಕರ ಅವು ಪಂಡ ರುಚಿ ಇಪ್ಪುಜಿ ಉಂದು ಆತೆ. ಗ್ಯಾಸ್ ಸ್ಲೋ ದೀಕ. ಬಾಲೆನ್ ಮೀಪದ್ ಪೂರ ಆಂಡ್. ಹಸ್ಬೆಂಡ್ ಇಜ್ಜಿಂಡ ಬೇಗ ಬರ್ಪೇರು. ಇನ್ನೊಂಜಿ ಬಾಡಿಗೆ ಎತ್ತಂತ ತೋಜೋಡು. ಗಂಟೆ 8 ಕರೀಂಡ್. ಅಂಚಾದ್ ಇನಿ ಲೇಟ್ ಆರ್ ಬನ್ನಾಗ. ಖಂಡಿತ ಯಾನ್ ಎನ್ಮಾಂಟೆಗ್ ಒಣಸಲ್ದು ಜೆಪ್ಪುನು ಅಲ್ಲ. ಆತ್ ಎಂಕ್ ಟಯರ್ಡ್ ಆತನ ಫುಲ್. ಎನ್ನ ಮೋನೆ ತೂದಿ ಗೊತ್ತಾವ ನಿಕ್ಲೆ, ಮಸ್ತ್ ಟಯರ್ಡ್ ಆತನ. ಈ ಈ ತವಟ್ ಕೋಟಿಂಗ್ ಲಕ್ಕೊಡು. ಅಂಚದ ಯಾನ್ ಮುಲ್ಪ ಒಂಚೂರು ಉಂದು ಪಾಡಿಯೆ. ಯಾನ್ ಖಂಡಿತ ತವ ಯೂಸ್ ಮಲ್ಪುಜಿ. ನೆಟ್ ಕೋಟಿಂಗ್ ಲಕ್ಕೊಂಡು ಐಕೋಸ್ಕರ ಎಂಕ್ ಇಷ್ಟೇಜಿ. ಐಕ್ ಎಂಕುಲು ಅವು ಕಣದಿನಿ ತವ. ಐಟ್ ದೋಸೆ ಲಕ್ಕುಡು ಒಂದು ಎನ್ನ ಹಸ್ಬೆಂಡ್ ಬೊರ್ಚಿ, ಅವು ದೋಸೆಗೆ ಇಪ್ಪಡು ನೆಟ್ಟೆ ಕಾಯ್ಪುಂದು ಪಂಡೇರ್. ಅಂಚಾದ್ ಕೋಟಿಂಗ್ ಲಕ್ಕಂಡ ಎಂಕ್ ಇಷ್ಟ ಆಪುಜಿ ತಿನಿಯರೆ. ಅವನ ಎಂಕಂದ ಎರೆಗ್ಲ ಅಂಚನೆ ಕೋಟಿಂಗ್ ಇತ್ತಂಡನೇ ಲಾಯ್ಕ್ ಆಪಿನಿ ಮೀನು ತಿನಿಯರೆ. ಓಕೆ, ಯಾನ್ ಮೀನು ಕಾಯ್ತು ತಿಕ್ಕುವೆ.
ಏನಗಂತಾರ ಸಾರೆಂಚಿನ? ಹಾಂ, ಸಾಸಾ? ಅವು ಈಗ ಮ್ಯಾಟ್ ಅಪ್ಪಿ ಕಬಾಬ್ ಕಂತೇರು ಹೊಲ್ತ್ ಕಂತೀನಿ. ಸಾಗರ್ ಹೋದಿತ್ತಾರ? ಮಲ್ಲ ಮಲ್ಲ ನಾಲ್ಕು ಪೀಸ್ ಕಬಾಬ್ ಕಂತೇರು. ಸಾಸ್ಲ ಕೊರಿಯರ್ ಮುಲ್ಪ. ಹಾಂ, ಮೆಚ್ಚುಂಡು. ಸಾಸ್ ಕೊರಿಯರ್. ಹಾಂ, ಕಬಾಬು ಬೆಚ್ಚ ಬೆಚ್ಚುಂಡು. ಮೀನವು ದೇವ್ರಿ ನಂದು. ಬಲೆ ಕೊಡ್ತಾರೆ ಪ್ಯಾನ್. ಓಕೆ, ನನ್ನ ಒಣಸ್ ಮಲ್ಪುನು. ಮೀನು ಮೂಲುಂಡು, ಮೀನ್ಲ ಉಂಡು ಮುಲ್ಪ. ಮೀನು ಬೊಕ್ಕ ನುಂಗೆಲ್ ಸಾರು ಬೊಕ್ಕ ಚಿಕನ್ ಕಬಾಬ್ ಕಂತೇರು. ಅಂಚದ ಇಂಥ ವ್ಲಾಗ್ ನಾನು ಎಂಡ್ ಮಲ್ತೊಂದುಲ್ಲೆ. ಬೇಗ ಒಣಸ್ ಮಲ್ತು ಜೆಪ್ಪುನು, ಬೇಗ ಮೀಯರ್ ಬಂಡೆ ಎಂಕ್ ಬಚ್ಚಿದ್ ಪೋತುಂಡು, ಟಯರ್ಡ್ ಆತಂದು ಫುಲ್ಲು. ಅಂಚಾದ ಇನ್ನಿತ ವ್ಲಾಗ್ ಎಂಡ್ ಮಲ್ತೊಂದುಲ್ಲೆ. ಇನ್ನಿತ ವ್ಲಾಗ್ ಇಷ್ಟ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ನಮಸ್ತೆ.